ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಸಿದ್ದರಾಮೇಶ್ವರರು ತಮ್ಮ ವಚನದಲ್ಲಿ ಹೇಳ್ತಾರೆ, ಓದುವುದು ಸದ್ಗುಣಕ್ಕಲ್ಲದೆ ಕಿವಿಯೂದುವುದಕ್ಕೇನೋ ಅಯ್ಯ, ಮಾಡುವ ಭಕ್ತಿ ಮೋಕ್ಷಕ್ಕಲ್ಲದೆ ಡಂಬಕ್ಕೇನೋ ಅಯ್ಯ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಅಂದರೆ ಓದೋದ್ರಿಂದ ಸದ್ಗುಣ ಬರಬೇಕು ಅನ್ನುವಂಥದ್ದು. ಓದುವುದು ಅದೊಂದು ಬಹಳ ದೊಡ್ಡ ಕೊಡುಗೆ ಮನ ಮಾನವ ಜನ್ಮಕ್ಕೆ. ಅದರಲ್ಲೂ ಇಪ್ಪತ್ತು ಇಪ್ಪತ್ತೊಂದು ಅಥವಾ ಹತ್ತೊಂಬತ್ತನೇ ಶತಮಾನದ ಕೊನೆ ಭಾಗದಿಂದ ಅಥವಾ ಹದಿನೆಂಟನೇ ಶತಮಾನದ ಕೊನೆ ಭಾಗದಿಂದ ಎಲ್ಲರಿಗೂ ಅಕ್ಷರ ಕಲಿಸ್ಬೇಕು, ಸಾರ್ವತ್ರಿಕವಾಗಿ ಅಕ್ಷರ ಕಲಿಸ್ಬೇಕು, ವಿದ್ಯೆ ಅನ್ನುವಂಥದ್ದು ಎಲ್ಲರ ಹಕ್ಕು ಅನ್ನುವ ಭಾವನೆ ಬಂತು. ಇಪ್ಪತ್ತನೇ ಶತಮಾನದಲ್ಲಂತೂ ಬಹಳ ಬಂತು. ಹನ್ನೆರಡನೇ ಶತಮಾನದಲ್ಲಿ ಈ ಭಾವನೆ ಕಡಿಮೆ ಇತ್ತು. ಅಂದರೆ ಹನ್ನೆರಡನೇ ಶತಮಾನದಷ್ಟೊತ್ತಿಗೆ ಅದರ ಅರ್ಥ ಇರಲೇ ಇಲ್ಲ ಅಂತಲ್ಲ, ಇತ್ತು. ಓದಬೇಕು, ವಿದ್ಯೆ ಗಳಿಸ್ಬೇಕು ಅನ್ನೋದು ತುಂಬ ಹಳೇದ, ಕ್ರಿಸ್ತ ಪೂರ್ವದಿಂದಲೂ ಇದ್ದಂತಹ ಭಾವನೆ ಅದು. ಭಾರತ ದೇಶದಲ್ಲಂತೂ ಓದೋದು ಮತ್ತು ಕಂಠಪಾಠ ಮಾಡೋದು ಮೊದಮೊದಲು ಲಿಪಿಯನ್ನು ಕಂಡು ಹಿಡಿದೇ ಇದ್ದಾಗ ವೇದಗಳು ಹುಟ್ಕೊಂಡು ಅಂತ ಹೇಳ್ತಾರೆ. ಆವಾಗ ಗುರುಗಳ ಶಿಷ್ಯರಿಗೆ ಕಲಿಸ್ತಿದ್ರು, ಬಾಯ್ಪಾಠ ಮಾಡಿಸ್ತಿದ್ರು. ಅದ್ರ ಮೂಲಕನೇ ಪೀಳಿಗೆಯಿಂದ ಪೀಳಿಗೆಗೆ, ಒಬ್ಬರಿಂದ ಒಬ್ರಿಗೆ ಒಬ್ಬರಿಂದ ಒಬ್ರಿಗೆ ಬರ್ತಾ ಇತ್ತು ವಿದ್ಯೆ. ಆಮೇಲೆ ವಿದ್ಯೆ ಲಿಪಿ ಕಂಡಿಡಿದ ಮೇಲೆ, ಭಾಷೆ ಕಂಡಿಡಿದು ಲಿಪಿ ಕಂಡಿಡಿದ ಮೇಲೆ ಓಲೆ ಕಂಠಗಳಲ್ಲಿ, ಓಲೆ ಗರಿಗಳಲ್ಲಿ ಕೊರೆದು ಅದಕ್ಕೆ ಮಸಿ ಹಚ್ಚಿ ಅಕ್ಷರ ರೂಪವನ್ನು ಕೊಟ್ಟ ಮೇಲೆ ಇನ್ನೂ ದೊಡ್ಡ ಕ್ರಾಂತಿ ಶುರುವಾಯಿತು. ಇನ್ನು ಹನ್ನೆರಡನೇ ಶತಮಾನದಷ್ಟೊತ್ತಿಗೆ, ಹನ್ನೆರಡನೇ ಶತಮಾನದಲ್ಲಿ ವಿಶೇಷವಾಗಿ ಬಸವಣ್ಣನವರು ತಮ್ಮ ಅನುಭವ ಮಂಟಪಕ್ಕೆ ಬಂದಂಥ ಎಲ್ಲರಿಗೂ ಕೂಡ ಓದೋದನ್ನು ಕಲಿಸಿದ್ರು. ಅದಕ್ಕೆ ಸಾಧು ಸಾಧಲೆ ಬಸವ ಓದು ಕಲಿಯಿತು ಜನವು, ಹೋದ ಹೋದಲ್ಲಿ ಹೊಸ ಮಾತು ಕೇಳಿದವು, ಮೇದಿನಿಗೆ ಬಂತು ಹೊಸ ಬೆಳಕು. ಅಂದರೆ ಓದೋದನ್ನು ಕಲಿಸಿದ್ರು ಬಸವಣ್ಣನವರು, ಸ್ವಂತ ವಿಚಾರ ಮಾಡೋದು ಕಲಿಸಿದ್ರು. ಯಾವಾಗ ಓದೋದು ಬರ್ತದೋ ಆಮೇಲೆ ಒಳ್ಳೆ ಮನಸ್ಸಿನಿಂದ, ಒಳ್ಳೆ ಹೃದಯದಿಂದ, ಒಳ್ಳೆ ಉದ್ದೇಶ ಇಟ್ಕೊಂಡು ಓದ್ತೀವಲ್ಲ, ಆವಾಗ ಹೊಸ ದಾರಿಗಳು, ಹೊಸ ಕಲ್ಪನೆಗಳು, ಹೊಸ ಚಿಂತನೆಗಳು ಹೊಳೆಯುತ್ತವೆ, ಹೊಳಿತವೆ. ಆವಾಗಲೇ ನಮ್ಮ ಜೀವನವನ್ನು ನಾವು ಹೊಸದಾಗಿ ಕಟ್ಕೊಳ್ಳೋಕ್ಕೆ ಸಾಧ್ಯ ಆಗಿರೋದು ಆಗೋದು. ಈ ಮಹಾಮನೆ ಇವತ್ತೇನಾದರೂ ಈ ಮಟ್ಟದಲ್ಲಿ ಬೆಳೆದು ನಿಮಗೆಲ್ಲ ಆರೋಗ್ಯ ಭಾಗ್ಯ ಸಿಗ್ತಾ ಇದೆ ಅಂತಂದರೆ ಅದಕ್ಕೆ ಕಾರಣ ಇದೇನೆ, ಓದೋದು, ಓದೋದು, ಓದೋದು. ನನಗೆ ಎಂಥ ಕಷ್ಟ ಕಾಲ ಬಂದರೂ ಕೂಡ ಮೊದಲು ಹನ್ನೊಂದು ವರ್ಷ, ಅದರಲ್ಲೂ ಮೊದಲೊಂದು ಮೂರು ನಾಲ್ಕು ವರ್ಷ, ಐದು ವರ್ಷ ಅತ್ಯಂತ ಕಠಿಣ ದಿನಗಳು. ಎರಡು ವರ್ಷ ಕೂಡಲ ಸಂಗಮದಲ್ಲಿದ್ದೆ, ಅದಾದಮೇಲೆ ಅತ್ಯಂತ ಕಠಿಣ ದಿನಗಳು ಮೂರು ವರ್ಷ ಗದಗಿಗೆ ಬರೋರು. ಓದ ಓದಬೇಕು ಅಂತಂದ್ರೂ ಕೂಡ ಪುಸ್ತಕಗಳಿರ್ತಿರ್ಲಿಲ್ಲ, ನಮ್ಮ ಬ್ರೈಲ್ ಲಿಪಿ ಪುಸ್ತಕಗಳಿರ್ತಿರ್ಲಿಲ್ಲ. ಒಂದೇ ಒಂದು ಪ್ರಭುಲಿಂಗಲ್ಲಿ ನಾನು ಬರೆದಿಟ್ಕೊಂಡಿದ್ದೆ, ಅದನ್ನೇ ಎಷ್ಟು ಸಾರಿ ಓದೋದು. ಆಮೇಲೆ ಅಲ್ಲಲ್ಲಿ ಆಗಾಗ ವಚನಗಳನ್ನು ಬರ್ಕೊತಾ ಇದ್ದೆ. ಈ ಓದೋದು ಕೂಡ ಒಂದು ರೀತಿ ಊಟ ಮಾಡೋದು ಹಾಗೆ ಅಂತ ಇಟ್ಕೊಳ್ಳಿ. ಒಂದೇ ಥರದ ಪದಾರ್ಥ ಊಟ ಮಾಡ್ತಿದ್ರೆ ನಿಮ್ಗೆ ಹೆಂಗೆ ಬೇಜಾರಾಗುತ್ತಲ್ಲ, ಬೇರೆ ಬೇರೆ ಬೇಕು ಅಂತ ಅನಿಸುತ್ತೆ, ಅಥವಾ ಹಬ್ಬದ ಊಟ ಬೇಕು ಅಂತ ಅನಿಸುತ್ತೆ. ಹಾಗೆಯೇ ಓದೋದ್ರಲ್ಲೂ ಕೂಡ ಒಂದೇ ಥರದ ಪುಸ್ತಕ ಇದ್ದರೆ ಬೇಜಾರಾಗತ್ತೆ. ಅದು ಯಾವಾಗ ಒಂದೇ ಥರದ ಪುಸ್ತಕ ಓದ್ಬಿಟ್ಟು ಬೇಜಾರಾಗುತ್ತೋ ಆವಾಗ ಬೇರೆ ಯಾವುದಾದ್ರೂ ಪುಸ್ತಕಗಳನ್ನು, ಸ ವಿಷಯಗಳ ಪುಸ್ತಕಗಳನ್ನು ತಗೊಂಡಾಗ ಹಾಸ್ಯದ ಪುಸ್ತಕಗಳು, ನಗುವನ್ನು ಉಂಟು ಮಾಡ್ತಕ್ಕಂಥದ್ದು, ಸಣ್ಣ ಸಣ್ಣ ಕಥೆಗಳು, ಹೋರಾಟಗಳು, ಇಂಥ ಒಂದು ಆತ್ಮಕಥೆಗಳು. ಆತ್ಮಕಥೆಗಳು ಭಾಳ ಅದ್ಭುತ ಅದು. ಅದಕ್ಕೆ ಓದ್ತಕ್ಕಂಥ ಅಭ್ಯಾಸ ಮಾಡಬೇಕು. ಈಗ ಓದ್ತಿದ್ದಾರೆ, ಭಾಳ ಜನ ಓದ್ತಿದ್ದಾರೆ. ಆದರೆ ಮೊದಲನೇ ವಾಕ್ಯದಲ್ಲಿ ಸಿದ್ದರಾಮೇಶ್ವರರು ಹಾಗೆ, ಓದುವುದು ಕಿವಿಯೂದುವುದಕ್ಕಲ್ಲದೆ ಡಂಬ ಸದ್ ಓದುವುದು ಸದ್ಗುಣಕ್ಕಲ್ಲದೆ ಕಿವಿಯೂದುವುದಕ್ಕೇನು ಅಯ್ಯ. ನಾವು ಓದೋದ್ರಿಂದ ಸದ್ಗುಣ ಬರಲಾರ್ದೆ ಹೋದರೆ, ಕೇವಲ ಪಾಠ ಮಾಡಬೇಕು ಅಂತ ಹೇಳಿ ಮಾಸ್ತರ್ಗಳು ಉಪನ್ಯಾಸಕರುಗಳು ಓದ್ತಾರಲ್ಲ, ಅದು ಎಷ್ಟು ಚೆನ್ನಾಗಿ ಹೋಲಿಕೆ ಕೊಡ್ತಾರೆ ನೋಡಿ ಅವರು. ಅವ್ರ ಕಿವಿ ಇವರು ಓದೋದು, ಇವ್ರ ಕಿವಿ ಇನ್ನೊಬ್ರು, ಇವ್ರು ಇನ್ನೊಬ್ರ ಕಿವಿ ಓದೋದು. ಅಂದರೆ ತನಗೆ ಗೊತ್ತಿದ್ದನ್ನು ಓದಿದ್ದನ್ನು ಇನ್ನೊಬ್ರಿಗೆ ಹೇಳ್ತಾ ಹೋಗೋದು. ಅದು ಏನಕ್ಕೆ ಹೇಳಬೇಕು? ಒಳ್ಳೇದಕ್ಕೆ ಹೇಳಿದ್ರೆ ತಾನು ಅನುಷ್ಠಾನ ಮಾಡಿ ತಾನು ನಡೆನುಡಿ ಇಟ್ಕೊಂಡು ಹೇಳಿದ್ರೆ ಸಾರ್ಥಕ ಆಗುತ್ತೆ. ಸುಮ್ಮನೆ ಏನೋ ಟೈಮ್ ಪಾಸ್ಗೋಸ್ಕರ ಅಥವಾ ಸಂಬಳಕ್ಕೋಸ್ಕರ ಶಾಲೆಯಲ್ಲಿ ಪೀರಿಯಡ್ ಮುಗಿಸ್ಬೇಕಲ್ಲ ಅಂತ ಹೇಳಿ ಹೇಳಿದ್ರೆ ಅದು ಕಿವಿ ಊದಿದ್ಕಿಂತ ಇನ್ನೇನು ಭಾಗ್ಯ ಬೇರೆ ಬರೋಲ್ಲ. ಅಂದರೆ ಹೇಳೋದು, ಕಿವಿ ಊದೋದು ಅಂದರೆ ಹೇಳೋದು ಅಂತ. ಆ ಕಿವಿ ಊದಿದಾನೆ ಚೆನ್ನಾಗಿ ಅಂತ ಹೇಳ್ತಿರ್ತಾರಲ್ಲ, ಅವನು ಕಿವಿ ಊದಿದಾನೆ ಅಂತ, ಅಂದರೆ ಊದಿದ ಅಂದರೆ ಹೇಳಿದಾನೆ ಅಂತ ಅರ್ಥ. ಚಾಡಿ ಹೇಳೋದು ಅಥವಾ ಹೇಳೋದು. ಆಮೇಲೆ ಅನುಷ್ಠಾನವಿಲ್ಲದೆ ನಾನು ಆಚರಣೆ ಮಾಡೋಂಗಿಲ್ಲ, ನೀವೆಲ್ಲ ಮಾಡಿ ಅಂತ ಹೇಳೋದು, ಇದು ಬರೀ ಕಿವಿ ಉದ್ದಂಗೆ ಆಗತ್ತೆ ಅಂತ ಅವ್ರು ಹೇಳೋದು. ಭಕ್ತಿ ಮಾಡುವುದು ಅಥವಾ ಮಾಡುವ ಭಕ್ತಿ ಮೋಕ್ಷಕ್ಕಲ್ಲದೆ ಡಂಬಕ್ಕೇನು ಅಯ್ಯ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ನಾವು ಓದೋದ್ರಿಂದ ಸದ್ಗುಣ ಬರಬೇಕು ಅಂದರೆ ಒಳ್ಳೆ ಒಳ್ಳೆಯದನ್ನು ಓದಬೇಕು ಅಂತ ಅರ್ಥ. ಒಳ್ಳೆ ಒಳ್ಳೆಯದು ಅಂತಂದರೆ ಬರೀ ಮತ್ತೆ ವಚನಗಳು, ದೇವ್ರ ನಾಮಗಳು, ಆಮೇಲಿಂದ ಹಿಂದಿನ ಕಾಲದ ಮಹಾಭಾರತ, ರಾಮಾಯಣ ಅದು ಅಷ್ಟೇ ಅಂತ ಭಾವಿಸ್ಬೇಕಾದ್ದಿಲ್ಲ. ಮತ್ತು ಮಹಾಭಾರತ ರಾಮಾಯಣಗಳೇನಿದ್ದಾವೆ ಆಗಿನ ಕಾಲದ ಲೌಕಿಕ ಸಂಗತಿಗಳೇ ಅವು ಆಗಿನ ಕಾಲದಲ್ಲಿ. ಇವತ್ತವು ನಿಮಗೆ ಸ ದೊಡ್ಡ ಸಂಗತಿಗಳಾಗಿದ್ದಾವೆ. ಅಲ್ಲಿ ಮಧ್ಯ ಮಧ್ಯೆ ನೀತಿ ವಾಕ್ಯಗಳು ಬರ್ತವೆ, ಅನುಭವದ ವಾಕ್ಯಗಳು ಬರ್ತವೆ, ಅವು ಉಪಯೋಗ ಆಗತ್ತೆ, ಆಗಲ್ಲ ಅಂತಲ್ಲ. ಆದರೆ ಶರಣರು ಹೇಳೋದೇನಪ್ಪ ಅಂದರೆ, ಹಿರಿಯರು ಬೆಣ್ಣೆಯ ರೂಪದಲ್ಲಿ, ತುಪ್ಪದ ರೂಪದಲ್ಲಿ ಕೊಟ್ಟಂತಹ ಸಾರಸತ್ವವನ್ನು ನಾವು ಓದಬೇಕು. ಅವರು ಸಾಧಕರಾಗಿದ್ದಾಗ, ಈಗ ಬಸವಣ್ಣವರು ಸಾಧಕರಾಗಿದ್ದಾಗ ಅವರ ಗೋಳಾಟಗಳನ್ನು ಸಾಕಷ್ಟು ವಚನಗಳಲ್ಲಿ, ಮನಸ್ಸಿನ ಚಂಚಲತೆಗಳನ್ನು ಮನಸ್ಸು ಬರೆದಿದ್ದಾರೆ. ಕೆಲವು ಸಾರಿ ಬೇರೆಯವರು ಮಾಡ್ತಕ್ಕಂಥ ತಪ್ಪುಗಳನ್ನು ತಮ್ಮ ಮೇಲೆ ಹಾಕ್ಕೊಂಡು ಕೂಡ ಬರೆದಿದ್ದಾರೆ. ಅದು ಗ ನಮ್ಮ ಗಮನಕ್ಕೆ ಬರಬೇಕು, ಇರಬೇಕು. ಬಸವಣ್ಣವ್ರ ವಚನಗಳನ್ನು ಓದುವಾಗ ಎಲ್ಲ ಅವ್ರದ್ದೇ ಸ್ವಂತ ಅನುಭವ ಅಂತ ಏನು ತಿಳ್ಕೊಬೇಕಾಗಿಲ್ಲ. ಬೇರೆಯವ್ರದ್ದು ಅನುಭವವನ್ನು ತಮ್ಮ ತಮ್ಮದೇ ಅನ್ ಅನ್ನೋ ರೀತಿಯಲ್ಲಿ ಬರೆದಿದ್ದಾರೆ. ಅದನ್ನು ನಮ್ಗೆ ಅನ್ವಯ ಮಾಡ್ಕೋಬೇಕೇ ಹೊರತು ಓ ಬಸವಣ್ಣವ್ರು ಹೆಂಗಿದ್ರು ಅಂತ ಅಂದ್ಕೊಂಡ್ರೆ ನಮಗೆ ರೂಟ್ ತಪ್ಪಿಬಿಡ್ತೀವಿ, ಮಾರ್ಗ ತಪ್ಪಿಬಿಡ್ತದೆ. ಓ ಅವ್ರು ಬಹಳ ಕಷ್ಟಪಟ್ಟರು, ಒದ್ದಾಡಿದರು, ನಮಗೆಲ್ಲ ಸುಲಭ ಆಗಿದೆ ಅಂತ ಯಾರೂ ಭಾವಿಸ್ಬೇಕಾಗಿಲ್ಲ. ನಮ್ಮ ನಮ್ಮ ದೋಷಗಳನ್ನು ಇನ್ನೊಬ್ಬರ ಕನ್ನಡಿಯಲ್ಲಿ, ಅನುಭಾವಿಗಳ ಕನ್ನಡಿಯಲ್ಲಿ ನೋಡಿ ನಮ್ಮ ದೋಷವನ್ನು ತಿದ್ಕೊಳ್ಬೇಕು. ಹೇಗೆ ನಾವು ಮುಖದ ದೋಷವನ್ನು ಕನ್ನಡಿಲಿ ನೋಡ್ಕೊಳ್ತೀವಿ, ಬಟ್ಟೆಯ ಕೊಳೆಯನ್ನು, ಬಟ್ಟೆಯ ಸುಕ್ಕನ್ನು ಕನ್ನಡಿಲಿ ನೋಡ್ಕೊಂಡು ತಿದ್ಕೊಳ್ತೀವಿ, ಹಾಗೆ ಮಾನಸಿಕ ತೊಳಲಾಟವನ್ನು, ಹೋರಾಟವನ್ನು, ನಮ್ಮ ಅಹಂಕಾರ, ಅವಿವೇಕಗಳನ್ನು, ಅಜ್ಞಾನಗಳನ್ನು ಇನ್ನೊಬ್ಬರ ಕನ್ನಡಿಯಲ್ಲಿ, ಮಹಾತ್ಮರ ಕನ್ನಡಿಯಲ್ಲಿ, ಶರಣರ ಕನ್ನಡಿಯಲ್ಲಿ ಓದಿ, ಅಂದರೆ ಆ ವಚನಗಳ ಕನ್ನಡಿಯಲ್ಲಿ ನೋಡಿ ತಿದ್ಕೋಬೇಕು ಒಂದು. ಇನ್ನು ಈ ಪಾಶ್ಚಿಮಾತ್ಯ ಶಿಕ್ಷಣದ ಪ್ರಭಾವ ಆದಮೇಲೆ ನಮ್ಮಲ್ಲಿ ಓದಿನ ವ್ಯಾಪ್ತಿ ಇನ್ನೂ ವಿಶಾಲ ಆಯಿತು.
ಅಂದರೆ ಬೇರೆ ಬೇರೆ ವಿಷಯಗಳು ಕಂಡುಹಿಡಿಯಲ್ಪಟ್ಟು ವಿಜ್ಞಾನ ಬಂತು. ಆಮೇಲೆ ವಿಜ್ಞಾನದಲ್ಲಿ ಅನೇಕ ಶಾಖೆಗಳು ಬಂದವು. ಇತಿಹಾಸ ಓದೋದು ಅನ್ನೋದು ನಮ್ಮಲ್ಲಿ ಪುರಾಣ ಅಂತಿದ್ರು, ಇತಿಹಾಸವನ್ನು ಓದೋದು, ಅದೆಲ್ಲದಕ್ಕಿಂತ ಹೆಚ್ಚಾಗಿ ಆತ್ಮಕಥೆಗಳನ್ನು ಬರೀತಕ್ಕಂತಹ ರೂಢಿ ಬಂತು. ಆತ್ಮಕಥೆಗಳು ಬಹಳ ಜನ ಬರೆದಿದ್ದು ಎಲ್ಲವೂ ಉಪಯೋಗ ಆಗ್ತವೆ ಅಂತ ಏನಲ್ಲ, ಆದರೆ ಯಾರು ಜೀವನದಲ್ಲಿ ಕಷ್ಟಪಟ್ಟು ಮೇಲೆ ಬಂದಿರ್ತಾರೆ, ಬಡತನ, ಆಮೇಲೆ ನಿಂದೆ, ಸಂಕಷ್ಟಗಳನ್ನು ಎದುರಿಸ್ತಾ ಆದರೂ ನೀತಿ ತತ್ವಗಳನ್ನು ಬಿಡಲಾರದೆ ಯಾರು ತಮ್ಮ ಜೀವನವನ್ನು ಕಟ್ಟಿಕೊಂಡಿರ್ತಾರೋ ಅಂತಹ ಯಾರೇ ಇರಲಿ, ಅವರು ಸಾಹಿತಿಗಳಿರಲಿ, ರಾಜಕಾರಣಿಗಳಿರಲಿ, ಉದ್ಯಮಿಗಳಿರಲಿ, ಯಾರೇ ಇದ್ದರೂ ಕೂಡ ಅವರ ಆತ್ಮ ಚರಿತ್ರೆ ಅಥವಾ ಅವರು ಸ್ವತಃ ಅವರೇ ಬರೆದಿರ್ಬೋದು, ಆಟೋಬಯೋಗ್ರಫಿ ಆಗಿರ್ಬೋದು, ಅಥವಾ ಬೇರೆಯವರು ಇನ್ನೊಬ್ಬರು ಬರೆದಿರ್ಬೋದು ಅವ್ರ ಬಗ್ಗೆ, ಅದು ನಮಗೆ ಹೆಚ್ಚಿನ ಉಪಯೋಗ ಆಗುತ್ತೆ. ಮಹಾತ್ಮ ಗಾಂಧೀಜಿಯವ್ರದ್ದು ನಾನು ಮನ್ಮನೆ ಓದಿದ್ದು ಭಿತ್ತಿ ಭೈರಪ್ಪನವ್ರದ್ದು. ಭೈರಪ್ಪನವರು ಬಾಲ್ಯದಲ್ಲಿ ಕಷ್ಟಪಟ್ಟಿದ್ದು, ಯುವಕರಿದ್ದಾಗ ಕಷ್ಟಪಟ್ಟಿದ್ದು ನೋಡಿದ್ರೆ ಆವಾಗ ಅನ್ನಿಸ್ತು, ನಾವು ಬಹಳ ಹಿಂದಿನವರು, ಸ್ವಾತಂತ್ರ್ಯ ಹೋರಾಟಗಾರರು, ಅವರಷ್ಟೇ ಕಷ್ಟಪಟ್ಟಿದ್ದಾರೆ, ಅವರೇ ಬಲಿದಾನ ಮಾಡ್ಕೊಂಡಿದ್ದಾರೆ. ಅದೆಲ್ಲದಕ್ಕಿಂತ ಬಹಳ ಅಂದರೆ ಅದೆಲ್ಲದಕ್ಕಿಂತ ಏನು ಕಡಿಮೆ ಅಲ್ಲ ಇವ್ರದ್ದು, ಭೈರಪ್ಪನವ್ರದ್ದು. ಯಾಕಂದರೆ ಒಂದು ಗುರಿಯನ್ನು ಇಟ್ಕೊಂಡು, ಒಂದು ಮೌಲ್ಯ, ಕೆಲವು ಮೌಲ್ಯಗಳನ್ನು ಅಳವಡಿಸ್ಕೊಂಡು ಹೀಗೆ ಜೀವನ ಮಾಡಬೇಕು ಅಂತ ಹೊರಟಾಗ ಅದು ವಿದ್ಯಾರ್ಥಿ ದೆಸೆಯಲ್ಲಿ, ಆ ಜೀವನವನ್ನು ಕಟ್ಕೊಳ್ಳುವ ಯೌವನದ ದೆಸೆಯಲ್ಲಿ ಬಹಳ ಪರೀಕ್ಷೆಗಳು ಬರ್ತವೆ, ಕಷ್ಟಗಳು ಬರ್ತವೆ. ದುಶ್ಚಟಗಳಿಗೆ ಬಲಿಯಾಗಲಾರದೆ, ದುರ್ಗುಣಗಳಿಗೆ ಈಡಾಗಲಾರದೆ ಅವರೇನು ಜೀವನವನ್ನು ಕಟ್ಕೊಳ್ಳೋ ಪ್ರಯತ್ನದ ಹೋರಾಟ ಇದೆಯಲ್ಲ, ಅದು ಅನೇಕ ಜನರಿಗೆ ಮಾರ್ಗದರ್ಶನ ಮಾಡುವಂತಹದ್ದು. ನಮ್ಮ ಕಷ್ಟನೇ ನಾವು ಬಹಳ ದೊಡ್ಡದು ಅನ್ಕೊಂಡ್ಬಿಟ್ಟಿರ್ತೀವಿ. ಇಂತಹವರ ಆತ್ಮಕಥೆಗಳನ್ನು ಓದಿದಾಗ ನಮಗಿನ್ನೂ ಪ್ರೇರಣೆ ಆಗ್ತದೆ. ಅಂದರೆ ಹೇಗೆ ನಾವು ನಡ್ಕೊಳ್ಬೇಕು, ಎಂಥ ನಿರ್ ಎಷ್ಟೋ ಸಾರಿ ದ್ವಂದ್ವಗಳು ದ್ವಂದ್ವಗಳಿಗೆ ಸಿಕ್ಕಾಗ ಏನು ನಿರ್ಣಯ ತಗೋಬೇಕು ಅಂದಾಗ ಇನ್ನೊಬ್ಬರ ಅನುಭವಗಳು ನಮಗೆ ಮಾರ್ಗದರ್ಶನವನ್ನು ಮಾಡ್ತದೆ. ಇವತ್ತು ಈ ಮಹಾಮನೆ ನಿರ್ಮಾಣ ಆಗಲಿಕ್ಕೆ ಕಾರಣ, ಇಷ್ಟೆಲ್ಲ ಬೆಳೀಲಿಕ್ಕೆ ಕಾರಣ ಅದು ಒಂದು ಪುಸ್ತಕನೇ, ಆರೋಗ್ಯ ಜೀವನ. ನಿಮಗೆಲ್ಲ ಕೊಟ್ಟಿದ್ದೀವಿ ಅದನ್ನು, ಹರ್ಡೇಕರ್ ಮಂಜಪ್ಪನವ್ರದ್ದು ಆರೋಗ್ಯ ಜೀವನ ಅಂತೇಳಿ ಸಣ್ಣ ಪುಸ್ತಕ, ತೀರಾ ಸಣ್ಣದಲ್ಲ, ತೀರಾ ದೊಡ್ಡದಲ್ಲ, ಅದು ಓದಿಸ್ಕೊಂಡು ಹೋಗುತ್ತೆ. ಒಂದು ದಿವಸದಲ್ಲಿ ಅಥವಾ ಕೆಲವೇ ತಾಸಲ್ಲಿ ನೀವು ಅದನ್ನು ಓದಿ ಮುಗಿಸ್ಬೋದು. ಹಂಗೆ ಓದೋದಕ್ಕಿಂತ ಟೆಕ್ಸ್ಟ್ ಬುಕ್ಕದ ರೀತಿಯಲ್ಲಿ ನಿಮ್ಗೆ ಯಾವ ಭಾಗ ಹೆಚ್ಚು ಖುಷಿ ಕೊಡ್ತದೋ ಅದನ್ನು ಮತ್ತೆ ಮತ್ತೆ ಓದೋದು, ಅದು ನಮ್ಮ ಜೀವನವನ್ನೇ ಪರಿವರ್ತನೆ ಮಾಡುತ್ತೆ. ನನ್ನ ಅನೇಕ ಧೋರಣೆಗಳನ್ನು ಬದಲಾವಣೆ ಮಾಡಿ ನನಗೆ ಸ್ವಾವಲಂಬನೆಯನ್ನು ಕಲಿಸಿರ್ತಕ್ಕಂಥದ್ದು, ಸ್ವತಂತ್ರವಾಗಿ ಮಹಾಮನೆಯನ್ನು ಆಶ್ರಮವನ್ನು ಮಾಡ್ಬೋದು ಅನ್ನುವಂಥ ಧೈರ್ಯ ಕೊಟ್ಟಿದ್ದು ಹರ್ಡೇಕರ್ ಮಂಜಪ್ಪನವರ ಪುಸ್ತಕ. ಮತ್ತು ಆರೋಗ್ಯಕ್ಕಾಗಿಯೇ ನನ್ನ ಜೀವನವನ್ನು ಮೀಸಲಾಗಿಟ್ಕೊಳ್ಬೇಕು, ಆರೋಗ್ಯದ ಬಗ್ಗೆ ನಾನು ಪ್ರಾಕ್ಟೀಸ್ ಮಾಡಬೇಕು, ಬೇರೆಯವ್ರಿಗೂ ಹೇಳ್ಕೊಡ್ಬೇಕು ಅನ್ನುವಂತಹ ಒಂದು ಕೆಚ್ಚನ್ನು ಮೂಡಿಸಿದ್ದು. ಆಮೇಲೆ ಜಿ ವಿ ವಿ ಶಾಸ್ತ್ರಿಗಳು ಅಂತ ಹೇಳಿ ಅವ್ರದ್ದು ಮನುಜಯನ ನಿನ್ನ ಆಹಾರ, ರೋಗದ ಭಯವೇಕೆ, ರೋಗದಿಂದ ಯೋಗದ ಕಡೆಗೆ, ಈ ಎಲ್ಲ ಪುಸ್ತಕಗಳು ತುಂಬ ಪ್ರಭಾವವನ್ನು ಬೀರಿದವು. ಮತ್ತು ನನಗೆ ಸಿಲೆಬಸ್ ರೀತಿಯಲ್ಲಿ ಪಠ್ಯಪುಸ್ತಕದ ರೂಪದಲ್ಲಿ ಕೆಲಸ ಮಾಡಿದವು. ಆದ್ದರಿಂದ ನಿಮಗೂ ಅಷ್ಟೇ, ನಾವು ಅಡ್ಮಿಷನ್ ಆದ ಕೂಡಲೇ ಬೇರೆ ಕಡೆ ಎಲ್ಲ ಔಷಧಿ ಕೊಡ್ತಾರೆ, ಬೇರೆ ಕಡೆ ಎಲ್ಲ ಬೇರೆ ಬೇರೆ ಕೊಡ್ತಾರೆ. ನಾವು ನಿಮಗೆ ಪುಸ್ತಕಗಳನ್ನು ಕೊಡ್ತೀವಿ, ನಾಲ್ಕು ಅಥವಾ ಐದು ಪುಸ್ತಕಗಳನ್ನು. ಪ್ರಾರ್ಥನೆ ಪುಸ್ತಕನೂ ಕೇಳಿಸ್ಕೊಳ್ಳಿ. ಪ್ರಾರ್ಥನೆ ಪುಸ್ತಕ ಯಾರಿಗಾರ ಬೇಕು ಅಂದರೆ ಅವನ್ನ ಕೇಳಿಸ್ಕೊಳ್ಳಿ, ಅದನ್ನು ಉಚಿತವಾಗಿ ಕೊಡ್ತೀವಿ. ಇನ್ನು ಬಾಕಿದಕ್ಕೆ ಚಾರ್ಜ್ ಮಾಡಿದ್ರೂ ನಿಮ್ಮ ಅಡ್ಮಿಷನ್ ಏನು ಹಣ ಕಟ್ಟಿರ್ತೀರೋ ಅದರೊಳಗಡೆ ಬರ್ತದೆ ಪುಸ್ತಕಗಳು. ಆದ್ದರಿಂದ ಕೇಳಿಸ್ಕೊಳ್ಳಿ, ಜೊತೆಗೆ ಓದಿ. ಏನೇ ಚಿಂತೆ, ಬೇಜಾರು, ದುಃಖ ಏನೇ ಇದ್ದರೂ ಒಂದು ಖುಷಿ ಕೊಡ್ತಕ್ಕಂಥ, ಅರ್ಥ ಆಗುವಂಥ ಪುಸ್ತಕವನ್ನು ಓದ್ಬಿಟ್ರೆ ಅವೆಲ್ಲವನ್ನು ನಿವಾರಿಸುವ ಶಕ್ತಿ, ಹೊಸ ಮಾರ್ಗವನ್ನು ತೋರಿಸುವ ಶಕ್ತಿ ಪುಸ್ತಕಗಳಿಗಿರುತ್ತದೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣು.